ಹೇ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇವತ್ತಿನ ಕತೆ ಬಂದು ಶೇಖರ್ ಎಂಬ ಹುಡುಗಂದು. ಹೇಗೆ ಮಳೆ ಹನಿ ಅವನ ಜೀವನವನ್ನು ಬದಲಾಯಿಸ್ತದೆ ಮತ್ತು ಅವನ ಕನಸನ್ನು ನನಸು ಮಾಡುತ್ತದೆ ನೋಡಿ ಮುಂದೆ ಕಥೆಯಲ್ಲಿ. ನಾನು ನಿಮಗೆ ವಿಡಿಯೋ ಎಂಡಲ್ಲಿ ಸಿಗ್ತೇನೆ. ಒಂದು ಸಣ್ಣ ಹಳ್ಳಿಯ ಬೋಧ ಮೋಡಗಳಿಂದ ಆವರಿಸಿದ ಆಕಾಶ. ಮಳೆ ಹನಿ ನೆಲಕ್ಕೆ ಬೀಳುವಾಗ ಅಲ್ಲಿ ಓಡುತ್ತಿದ್ದ ಒಬ್ಬ ಬಾಲಕನ ಹೆಸರು ಶೇಖರ. ಕಾಲಿನಲ್ಲಿ ಚಪ್ಪಲಿ ಇರಲಿಲ್ಲ, ಆದರೆ ಮುಖದಲ್ಲಿ ಕನಸು ದೊಡ್ಡ ಇತ್ತು. ಅವನ ಕಣ್ಣಲ್ಲಿ ಹೊಳೆಯುತ್ತಿದ್ದ ಅವನ ಆಸೆ, ಒಂದು ದಿನ ನಾನು ನನ್ನ ಹಳ್ಳಿಗೆ ನೀರು ತರ್ತೇನೆ. ಹಳ್ಳಿಯಲ್ಲಿ ವರ್ಷಗಳಿಂದ ಬರ, ನೀರಿಲ್ಲದೆ ಹೊಲಗಳು ಒಣಗಿವೆ, ಜನರ ಕಣ್ಣುಗಳಲ್ಲಿ ನೋವು. ಶೇಖರ ಶಾಲೆಯಿಂದ ಬರುವಾಗ ಹೊಲದ ಪಕ್ಕದಲ್ಲಿ ಬಿದ್ದಿರುವ ಒಣ ಹಳ್ಳವನ್ನು ನೋಡುತ್ತಿದ್ದನು. ಅವನ ಅಮ್ಮ ಕೇಳುತ್ತಿದ್ದಳು, ಮಗ, ಈ ಹಳ್ಳ ಮತ್ತೆ ತುಂಬುತ್ತದೆ? ಅವನು ನಗುತ್ತಾ ಹೇಳ್ತಿದ್ದನು, ಒಂದು ದಿನ ನಾನು ಮಳೆ ತರ್ತೀನಿ ಅಮ್ಮ. ಆ ಮಾತುಗಳು ಅಮ್ಮನ ಹೃದಯದಲ್ಲಿ ಆಶೆಯ ಕಿಡಿ ಹಚ್ಚಿತ್ತು. ಶೇಖರ್ ಓದುವುದರಲ್ಲಿ ಉತ್ತಮ, ಆದರೆ ಬಡತನ ಅವನ ಶತ್ರು. ಶಾಲೆ ಮುಗಿಸಿ ಕಾಲೇಜ್ ಸೇರುವುದಕ್ಕೆ ಅಸಾಧ್ಯವಾಯಿತು. ಆದರೆ ಅವನು ನಿಲ್ಲಿಲ್ಲ. ಗ್ರಾಮದ ಗ್ರಂಥಾಲಯದಲ್ಲಿ ಕುಳಿತು ನೀರಿನ ಸಂರಕ್ಷಣೆ, ಮಳೆ ಹನಿ ಪುಸ್ತಕಗಳನ್ನು ಓದುತ್ತಿದ್ದನು. ಒಂದು ದಿನ ಅವನಿಗೆ ಒಂದು ಹೊಸ ಕಲ್ಪನೆ ಬಂತು. ಹಳ್ಳಿಯಲ್ಲಿ ಮಳೆಯ ಹನಿಯ ನೀರನ್ನು ಸಂಗ್ರಹಿಸಿ ಭೂಗರ್ಭದ ನೀರನ್ನು ತುಂಬಿಸುವ ಯೋಜನೆ. ಅವನು ಸ್ಥಳೀಯ ಅಧಿಕಾರಿಗಳಿಗೆ ಪ್ರಸ್ತಾಪವನ್ನು ಮಾಡಿದಾಗ ಯಾರೂ ನಂಬಲಿಲ್ಲ. ಆದರೆ ಶೇಖರ್ ತನ್ನ ಪ್ರಯತ್ನವನ್ನು ಮುಂದುವರಿಸಿದನು. ಮೂರು ವರ್ಷಗಳಲ್ಲಿ ಅವನು ಗ್ರಾಮಸ್ಥ ಸರ್ಕಾರದಿಂದ ಸಣ್ಣ ಯೋಜನೆಯನ್ನು ರೂಪಿಸಿದನು. ಮೊದಲ ಮಳೆ ಬಿದ್ದಾಗ ಆ ನೀರು ತಡೆಗೋಡೆಗಳಲ್ಲಿ ಸಂಗ್ರಹವಾಯಿತು. ಕೆಲ ತಿಂಗಳುಗಳಲ್ಲಿ ಹಳ್ಳಿಯ ಬಾವಿಗಳಿಗೆ ಮತ್ತೆ ನೀರಿನಿಂದ ತುಂಬಿದವು. ಜನರು ಆಶ್ಚರ್ಯದಿಂದ ಕಣ್ಣೀರು ಹಾಕಿದರು. ಅವರು ಹೇಳಿದರು, ಈ ಹಳ್ಳಿಗೆ ಮಳೆ ತಂದವನು ನಮ್ಮ ಶೇಖರ. ಇಂದು ಶೇಖರ್ ರಾಜ್ಯ ಮಟ್ಟದ ಪರಿಸರಕ್ಕೆ ದೊಡ್ಡ ವಿಜ್ಞಾನಿಯಾಗಿದ್ದನು. ಅವನ ಹಳ್ಳಿ ಈಗ ಹಸಿರವಾಗಿತ್ತು. ಮಳೆ ಬಂದಾಗ ಪ್ರತಿಯೊಬ್ಬ ಕಿಟಕಿಯಿಂದ ಹೊರಗೆ ನೋಡಿ ನಗುತ್ತಾರೆ. ಅವರು ಹೇಳುತ್ತಾರೆ, ಮಳೆ ಹನಿ ಬದಲಾಯಿಸಿದ ಕನಸು ಶೇಖರ್ನ ಕನಸು. ಗಾಯ್ಸ್, ಸ್ಟೋರಿ ಹೇಗಿತ್ತು? ಇಂಥ ಪ್ರೇರಣಾದಾಯಕ ಕಥೆಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಅಷ್ಟೇ ಅಲ್ಲ, ನೋಟಿಫಿಕೇಷನ್ ಬೆಲ್ಲನ್ನು ಪ್ರೆಸ್ ಮಾಡೋದನ್ನು ಸಹ ಮರಿಬೇಡಿ. ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ನಮ್ಮೊಟ್ಟಿಗೆ ಹಂಚಿಕೊಳ್ಳಿ. ನಾನು ಇನ್ನಷ್ಟು ಇಂಥ ಕಥೆಗಳನ್ನು, ರೋಚಕ ಕಥೆಗಳನ್ನು ತರ್ತಾನೆ ಇರ್ತೇನೆ. ಸೊ ಪ್ಲೀಸ್ ತಪ್ಪದೇ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ ಚಾನಲನ್ನು. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ stay tuned, always be take care of self and bye bye.
I know you told your friend you're not okay. And tell me what's wrong and why you never said you felt that way. And guess you're trying to stay strong and fake a smile until I look away.